ವಿಶ್ವವಿಖ್ಯಾತ ಮೈಸೂರು ದಸರಾ ಆಚರಣೆಯ ಕುರಿತು ಇವತ್ತು ಸಿಎಂ ಸಿದ್ದರಾಮಯ್ಯನವರು ಸಭೆಯನ್ನ ನಡೆಸಿದ್ದಾರೆ. ಅಕ್ಟೋಬರ್ ಮೂರರಿಂದ ಹನ್ನೆರಡರವರೆಗೆ ದಸರಾ ಉತ್ಸವವನ್ನ ನಡೆಸೋದಕ್ಕೆ ನಿರ್ಧರಿಸಲಾಗಿದೆ. ಸಭೆಯಲ್ಲಿ ಮೂರ್ನಾಲ್ಕು ದಿನಗಳಲ್ಲಿ ದಸರಾ ಉದ್ಘಾಟಕರ ಹೆಸರನ್ನ ಅಂತಿಮ ಮಾಡ್ತೇವೆ ಅಂತ ಬೆಂಗಳೂರಿನಲ್ಲಿ ಸಿಎಂ ಸಿದ್ದರಾಮಯ್ಯನವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇಪ್ಪತ್ತೊಂದು ದಿನಗಳ ಕಾಲ ದೀಪಾಲಂಕಾರ ಇರುತ್ತೆ ಅಂತ ಸಿಎಂ ಇದೇ ವೇಳೆ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಇನ್ನು ಮೈಸೂರು ದಸರಾ ಅಂತಂದ್ರೆ ದೇಶ ವಿದೇಶಗಳಿಂದಲೂ ಕೂಡ ಸಾಕಷ್ಟು ಮಂದಿ ದಸರಾವನ್ನ ನೋಡಬೇಕು, ಕಣ್ತುಂಬಿಕೊಳ್ಬೇಕು ಅಂತ ಆಗಮಿಸ್ತಾರೆ. ಈ ಹಿನ್ನೆಲೆಯಲ್ಲಿ ಅಧಿಕಾರಿಗಳ ಸಭೆಯನ್ನ ನಡೆಸಿ ಪ್ರಮುಖ ನಿರ್ಧಾರವನ್ನು ಕೂಡ ತೆಗೆದುಕೊಳ್ಳಲಾಗಿದೆ. ಅಕ್ಟೋಬರ್ ಮೂರರಿಂದ ಹನ್ನೆರಡರವರೆಗೆ ದಸರಾ ಉತ್ಸವ ನಡೆಯುತ್ತೆ. ಇನ್ನು ಪ್ರಮುಖವಾಗಿ ಇಲ್ಲಿ ದಸರಾ ಉದ್ಘಾಟಕರು ಯಾರು? ಪ್ರತಿ ವರ್ಷ ಒಬ್ಬೊಬ್ಬ ಉದ್ಘಾಟಕರನ್ನ ಇಲ್ಲಿ ಆಯ್ಕೆ ಮಾಡಲಾಗುತ್ತೆ. ಅದು ಸಾಮಾಜಿಕವಾಗಿ ಆಗಿರಬಹುದು ಮತ್ತು ಶೈಕ್ಷಣಿಕವಾಗಿ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಸಾಧನೆಯನ್ನ ಮಾಡಿದಂಥವರನ್ನ ಪರಿಗಣನೆಗೆ ತೆಗೆದುಕೊಂಡು ಅವರಿಂದ ದಸರಾವನ್ನ ಉದ್ಘಾಟನೆ ಮಾಡಿಸಲಾಗುತ್ತೆ. ಈ ವರ್ಷ ಯಾರು ಉದ್ಘಾಟನೆ ಮಾಡ್ತಾರೆ ಅನ್ನೋ ಒಂದು ಚರ್ಚೆ ಕೂಡ ನಡೀತಾ ಇದೆ. ಆದರೆ ಮೂರ್ನಾಲ್ಕು ದಿನಗಳಲ್ಲಿ ಇದರ ಹೆಸರನ್ನ ಕನ್ಫರ್ಮ್ ಮಾಡ್ತೀವಿ ಅನ್ನೋ ಒಂದು ಹಿನ್ನೆಲೆಯಲ್ಲಿ ಸಿದ್ದರಾಮಯ್ಯನವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇನ್ನು ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನು ನೀಡ್ತಾರೆ ನಮ್ಮ ಸೀನಿಯರ್ ಕರೆಸ್ಪಾಂಡೆಂಟ್ ರಾಚಪ್ಪ ಸುತ್ತೂರ್, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ರಾಚಪ್ಪ, ನೋಡ್ತಾ ಇದ್ದೀವಿ ಸಭೆಯಲ್ಲಿ ಕೆಲವೊಂದು ನಿರ್ಧಾರಗಳನ್ನ ತೆಗೆದುಕೊಳ್ಳಲಾಗಿದೆ. ಆದರೆ ದಸರಾ ಉದ್ಘಾಟಕರು ಯಾರು ಅನ್ನೋ ಒಂದು ಪ್ರಶ್ನೆ ಕಾಡ್ತಾ ಇರುವಂಥದ್ದು. ಸದ್ಯಕ್ಕೆ ಸಭೆಯಲ್ಲಿ ಏನೆಲ್ಲ ವಿಷಯಗಳ ಬಗ್ಗೆ ಚರ್ಚೆ ಆಯಿತು, ಆ ಸಿ ಎಂ ಅಂತಿಮವಾಗಿ ಏನು ಮಾತನಾಡಿದ್ರು ಅಂತ?
ವಿಶ್ವನಾಥ್, ದಸರಾ ಏನು ಉನ್ನತ ಮಟ್ಟದ ಸಮಿತಿ ಸಭೆಯನ್ನು ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದಲ್ಲಿ ವಿಧಾನಸೌಧದಲ್ಲಿ ನಡೀತು. ಆ ಒಂದು ಸಭೆಯಲ್ಲಿ ಹಲವಾರು ಪ್ರಮುಖ ತೀರ್ಮಾನ ಕೈಗೊಳ್ಳಲಾಗಿತ್ತು. ಮೊದಲನೇದಾಗಿ ದಸರಾವನ್ನ ಅದ್ದೂರಿಯಾಗಿ ಆಚರಣೆ ಮಾಡಬೇಕು ಅಂತ ರಾಜ್ಯ ಸರ್ಕಾರ ತೀರ್ಮಾನ ಕೈಗೊಂಡಿದೆ. ಕಳೆದ ಬಾರಿ ಏನು ದಸ ಬರದ ಹಿನ್ನೆಲೆಯಲ್ಲಿ ಸಮರ್ಪಕವಾಗಿ ದಸರಾವನ್ನ ಆಚರಣೆ ಮಾಡಿಲ್ಲ ಅಥವಾ ಅದ್ದೂರಿಯಿಂದ ಆಚರಣೆ ಮಾಡಲಿಲ್ಲ. ಹಾಗಾಗಿ ಈ ಬಾರಿ ಎಲ್ಲಾ ಕಡೆ ಉತ್ತಮವಾದ ಮಳೆಯಾಗಿದ್ದು ಮತ್ತು ಎಲ್ಲಾ ಡ್ಯಾಮ್ಗಳು ಭರ್ತಿಯಾಗಿದೆ. ರೈತರು ಸಂತುಷ್ಟಿಯಿಂದಾಗಿರುವ ಕಾರಣಕ್ಕೋಸ್ಕರ ಅದ್ದೂರಿಯಿಂದ ಮತ್ತು ಸಾರ್ಥಕವಾಗಿ ಅಥವಾ ಏನು ಅತ್ಯುತ್ತಮವಾಗಿ ದಸರಾವನ್ನ ಆಯೋಜನೆ ಮಾಡಬೇಕು ಅಂತ ಸಭೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ತೀರ್ಮಾನ ತೆಗೆದುಕೊಂಡಿದ್ದಾರೆ ಮತ್ತು ಆ ಸಂಬಂಧಪಟ್ಟಂತೆ ಎಲ್ಲಾ ಸಮಿತಿಗಳನ್ನು ರಚನೆ ಮಾಡ್ಲಿಕ್ಕೆ ಅವರು ಸೂಚನೆಯನ್ನ ಕೊಟ್ಟಿದ್ದಾರೆ. ಜಿಲ್ಲಾ ಉಸ್ತುವಾರಿ ಸಚಿವ ಎಚ್ ಸಿ ಮಹದೇವಪ್ಪ ಅವರ ನೇತೃತ್ವದಲ್ಲಿ ಕಾರ್ಯಕಾರಿ ಸಮಿತಿ ಸಭೆಯನ್ನ ಮೈಸೂರಿನಲ್ಲಿ ನಡೆಯಲಾಗುತ್ತೆ. ಆ ಮೈಸೂರಲ್ಲಿ ಸಭೆ ನಡೆಸಿ ಕಾರ್ಯಕಾರಿ ಸಮಿತಿ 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 ಸಭೆಯಲ್ಲಿ ಉಪ ಸಮಿತಿಗಳನ್ನು ರಚನೆ ಮಾಡುವಂತ ತೀರ್ಮಾನ, ವಿದ್ಯುತ್ ದೀಪಾಲಂಕಾರ ಸಮಿತಿ ಇರ್ಬೋದು ಅಥವಾ ದಸರಾ ಗಜಪಡೆಯನ್ನ ಆಹ್ವಾನ ಮಾಡೋದಿರ್ಬೋದು, ಸಾಂಸ್ಕೃತಿಕ ಕಾರ್ಯಕ್ರಮಗಳ ಉಪ ಸಮಿತಿ ಇರ್ಬೋದು, ಅಥವಾ ಏನು ಅದೇ ಸೇರಿದಂತೆ ಬೇರೆ ಬೇರೆ ಕಲಾ ತಂಡಗಳ ಸಮಿತಿಗಳನ್ನು ಸಹ ಸೇರಿದಂತೆ ಸುಮಾರು ಒಟ್ಟು ಇಪ್ಪತ್ತೆರಡು ಸಮಿತಿಗಳನ್ನು ರಚನೆ ಮಾಡಲಿಕ್ಕೆ ಕಾರ್ಯಕಾರಿಣಿ ಸಮಿತಿಗೆ ಅಧಿಕಾರವನ್ನ ಕೊಡಲಾಗಿದೆ. ಆ ಒಂದು ಸಂಬಂಧಪಟ್ಟಂತೆ ಇಂದು ಸಭೆಯಲ್ಲಿ ತೀರ್ಮಾನವನ್ನ ಕೈಗೊಳ್ಳಲಾಗಿದೆ. ಇನ್ನು ಉಳಿದಂತೆ ಇದಾದ ಇದಾದ ನಂತರ ಏನು ದಸರಾವನ್ನ ಈ ಬಾರಿ ಯಾರು ಉದ್ಘಾಟನೆ ಮಾಡಬೇಕು ಅನ್ನೋ ಬಗ್ಗೆನೂ ಸಹ ಒಂದಷ್ಟು ಚರ್ಚೆಗಳನ್ನು ನಡೆಸಲಾಗಿದೆ. ಈ ಸಭೆಯಲ್ಲಿ ಕೆ ಆರ್ ಕೆ ಆರ್ ಕ್ಷೇತ್ರದ ಶಾಸಕ ಅಂತ ಶ್ರೀವತ್ಸ ಅವರು ಆ ಮೈಸೂರಿನ ಅದ ಸುತ್ತೂರು ಶ್ರೀಗಳನ್ನ ಈ ಬಾರಿ ಆಹ್ವಾನ ಮಾಡಿ ಅವ್ರನ್ನ ಅವರಿಂದ ದಸರಾವನ್ನ ಉದ್ಘಾಟನೆ ಮಾಡಿ ಕಳೆದ ಇಪ್ಪತ್ತು ವರ್ಷಗಳಿಂದ ಅವರು ಏನ್ ಅವ್ರನ್ನ ಆಹ್ವಾನ ಮಾಡ್ಬೇಕು ಅಂತ ಚರ್ಚೆಯಲ್ಲಾಗಿದೆ. ಇದುವರೆಗೆ ಅವ್ರಿಗೆ ಅವಕಾಶ ಸಿಕ್ಕಿಲ್ಲ. ಹೀಗಾಗಿ ಸುತ್ತೂರು ಶ್ರೀಗಳನ್ನ ಈ ಬಾರಿ ದಸರಾ ಆಹ್ವಾನಕ್ಕೆ ದಸರಾ ಉದ್ಘಾಟನೆಗೆ ಆಹ್ವಾನಿಸಿ ಅಂತ ಒಂದು ಸಲಹೆಯನ್ನ ಸಭೆಯಲ್ಲಿ ಕೊಟ್ಟಿದ್ದಾರೆ. ಆದ್ರೆ ಅಂತಿಮವಾಗಿ ಮುಖ್ಯಮಂತ್ರಿಗಳು ಯಾರನ್ನ ದಸರಾ ಉದ್ಘಾಟಕರಾಗಿ ಆಯ್ಕೆ ಮಾಡಬೇಕು ಅಂತ ಬಗ್ಗೆ ಇನ್ನೂ ಸಹ ತೀರ್ಮಾನವನ್ನು ಕೈಗೊಂಡಿಲ್ಲ. ಹಾಗಾಗಿ ಇಡೀ ಒಂದು ಸಭೆ ಅಧಿಕಾರವನ್ನ ಮುಖ್ಯಮಂತ್ರಿಗೆ ಕೊಟ್ಟಿದ್ದಾರೆ. ಹಾಗಾಗಿ ಮುಖ್ಯಮಂತ್ರಿಗಳು ಕೆಲವೇ ದಿನಗಳಲ್ಲಿ ಯಾರನ್ನ ಆಯ್ಕೆ ಮಾಡಿದ್ರೆ ಸೂಕ್ತ ಅಂತ ಅನ್ನೋದನ್ನ ತೀರ್ಮಾನ ಮಾಡಿ ಅಂತಿಮವಾಗಿ ಹೆಸರನ್ನ ಪ್ರಕಟ ಮಾಡುವಂತ ಸಾಧ್ಯತೆ ಇದೆ. ಲಭ್ಯ ಮಾಹಿತಿಗಳ ಪ್ರಕಾರ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಈ ಬಾರಿ ಅವ್ರಿಗೆ ಏನು ಮುಖ್ಯಮಂತ್ರಿಯಾಗಿ ಅವರ ಒಂದು ಆ ಕೊನೆ ಅವಧಿಯಲ್ಲಿ ಇರುವ ಕಾರಣಕ್ಕೋಸ್ಕರ ಅವರು ಸುತ್ತೂರು ಶ್ರೀಗಳಿಗೆ ಅವಕಾಶವನ್ನ ಕೊಡುವಂತ ಸಾಧ್ಯತೆ ಹೆಚ್ಚಿದೆ ಅಂತ ಕೆಲವು ಮಾಹಿತಿ ಲಭ್ಯವಾಗ್ತಿದೆ. ಹೀಗಾಗಿ ಮೈಸೂರಿನ ಸುತ್ತೂರು ಮಠದ ಜಗದ್ಗುರು ಅಂತ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ರಾಜೇಂದ್ರ ಶಿವರಾತ್ರಿ ದೇಶಿಕೇಂದ್ರ ಸ್ವಾಮೀಜಿಗಳನ್ನ ಈ ಬಾರಿ ದಸರಾ ಉದ್ಘಾಟಕರಾಗಿ ಆಯ್ಕೆ ಆಗುವಂತ ಸಾಧ್ಯತೆ ಇದೆ ಅಂತ ಅನ್ನೋದು ಒಂದಷ್ಟು ಮಾಹಿತಿಗಳಿವೆ. ಇನ್ನು ಉಳಿದಂತೆ ಕಳೆದ ಬಾರಿ ದಸರಾವನ್ನ ಸುಮಾರು ಮೂವತ್ತು ಕೋಟಿ ರೂಪಾಯಿಗಳ ಖರ್ಚು ಮಾಡೋದ್ ಜೊತೆಗೆ ಈ ಬಾರಿ ಇನ್ನೂ ಹೆಚ್ಚುವರಿಯಾಗಿ ದಸರಾವನ್ನ ಉದ್ಘಾ ದಸರಾವನ್ನ ಅದ್ದೂರಿಯಾಗಿ ಆಚರಣೆ ಮಾಡಕ್ಕೆ ಎಷ್ಟು ಖರ್ಚಾಗತ್ತೆ ಅನುದಾನವನ್ನು ಸರ್ಕಾರ ಕೊಡ್ಲಿಕ್ಕೆ ಸಿದ್ಧವಿದೆ ಅಂತ ಅನ್ನೋದನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ತಿಳಿಸಿದ್ದಾರೆ. ಹಾಗಾಗಿ ಕಳೆದ ಬಾರಿ ಮೂವತ್ತು ಕೋಟಿಯನ್ನು ಖರ್ಚು ಮಾಡಲಾಗಿತ್ತು. ಆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹತ್ತು ಕೋಟಿ, ಅದೇ ರೀತಿ ಮುಡಾದಿಂದ ಹತ್ತು ಕೋಟಿ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹದಿನೈದು ಕೋಟಿ, ಮುಡಾದಿಂದ ಹತ್ತು ಕೋಟಿ ಮತ್ತು ಮೈಸೂರು ಅರಮನೆ ಪ್ರಾಧಿಕಾರದ ಐದು ಕೋಟಿ ಹಣವನ್ನ ಈ ಒಂದು ದಸರಾ ಖರ್ಚು ಮಾಡ್ಲಿಕ್ಕೆ ಕೊಡಲಾಗಿತ್ತು. ಈ ಬಾರಿ ಹೆಚ್ಚು ಹಣವನ್ನ ಕೇಳಿ ಕೇಳಿದ್ದಾರೆ. ಹಾಗಾಗಿ ಸುಮಾರು ಮೂವತ್ತೈದು ನಲವತ್ತು ಕೋಟಿ ರೂಪಾಯಿ ಖರ್ಚು ಮಾಡುವಂತ ಸಾಧ್ಯತೆ ಇದೆ. ಇನ್ನು ಇದ್ರ ಇದನ್ನು ಹೊರತುಪಡಿಸಿ ಯುವ ದಸರಾ ಇರ್ಬೋದು, ವಸ್ತು ಪ್ರದರ್ಶನ ಇರ್ಬೋದು, ಕ್ರೀಡಾಕೂಟ ಇರ್ಬೋದು, ಅಥವಾ ಆ ಕುಸ್ತಿ ಪಂದ್ಯಾವಳಿ ಇರ್ಬೋದು, ಅದೇ ರೀತಿ ಬೇರೆ ಬೇರೆ ಏನು ಪಂಜಿನ ಕವಾಯತು ಇರ್ಬೋದು ಮತ್ತು ಏರ್ ಶೋಗಳಿರ್ಬೋದು, ಇವೆಲ್ಲದಕ್ಕೂ ಸಹ ಇಂದಿನಂತೆ ಈ ಬಾರಿನೂ ಸಹ ಯಥಾ ಪ್ರಕಾರವಾಗಿ ಕಾರ್ಯಕ್ರಮ ಆಯೋಜನೆ ಮಾಡಲಿಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ತೀರ್ಮಾನ ಮಾಡಿದ್ದಾರೆ. ಇನ್ನು ಉಳಿದಂತೆ ಎರಡು ಪ್ರಮುಖ ನಿರ್ಧಾರಗಳಲ್ಲಿ ಒಂದು, ವಸ್ತು ಪ್ರದರ್ಶನವನ್ನ ಮೊದಲನೇ ದಿನ ಏನು ದಸರಾ ಉದ್ಘಾಟನೆ ದಿನನೇ ಆ ಒಂದು ವಸ್ತು ಪ್ರದರ್ಶನ ಎಲ್ಲಾ ಮಳಿಗೆಗಳನ್ನ ಭರ್ತಿ ಮಾಡಬೇಕು ಅಂತ ಸೂಚನೆ ಕೊಟ್ಟಿದ್ದಾರೆ. ಎರಡನೇದಾಗಿ ಮೈಸೂರು ದೀಪಾಲಂಕಾರ ಏನ್ ಮಾಡ್ತಾರೆ, ಆ ದೀಪಾಲಂಕಾರವನ್ನ ಇಪ್ಪತ್ತೊಂದು ದಿನಗಳ ಕಾಲ, ಮೊದಲು ಕೇವಲ ಏನು ದಸರಾ ಉದ್ಘಾಟನೆಯಿಂದ ದಸರಾ ಮುಕ್ತಾಯ ಆಗೋ ತನಕ ಅಥವಾ ಜಂಬೂ ಸವಾರಿ ಮುಕ್ತಾಯ ಆಗೋ ತನಕ ಮಾತ್ರ ಆಗ್ತಲಾಗಿತ್ತು. ಅದನ್ನ ಹೆಚ್ಚುವರಿಯಾಗಿ ವಿಸ್ತರಣೆ ಮಾಡಿ ಒಟ್ಟು ಇಪ್ಪತ್ತೊಂದು ದಿನಗಳ ಕಾಲ ದಸರಾ ಮುಗಿಯುವಂತ ಹತ್ತು ದಿನ ಮತ್ತು ಹೆಚ್ಚುವರಿಯಾಗಿ ಸುಮಾರು ಹತ್ತು ದಿನಗಳ ಕಾಲ ಅದನ್ನ ವಿಸ್ತರಣೆ ಮಾಡಬೇಕು ಅನ್ನೋ ತೀರ್ಮಾನವನ್ನ ಕೈಗೊಳ್ಳಲಾಗಿದೆ. ಅದನ್ನ ಸಚಿವ ಇಂಧನ ಸಚಿವ ಅಂತ ಕೆ ಜೆ ಜಾರ್ಜ್ ಅವರಿಗೆ ಅದು ಸೂಚನೆ ಕೊಟ್ಟಿದ್ದಾರೆ. ಹೀಗಾಗಿ ಹೆಚ್ಚುವರಿಯಾಗಿ ಆ ಒಂದು ವಿದ್ಯುತ್ ದೀಪಾಲಂಕಾರ ಮಾಡುವ ಮೂಲಕ ಜ- ಪ್ರವಾಸಿಗರನ್ನ ಸೆಳಿಬೇಕು ಅಂತ ಒಂದು ತೀರ್ಮಾನ ರಾಜ್ಯ ಸರ್ಕಾರ ಮಾಡಿಕೊಂಡಿದೆ. ಸಭೆಯಲ್ಲಿ ಹಲವಾರು ವಿಷಯಗಳು ಚರ್ಚಿತ ಬಂತು. ಕೆಟಿಟಿಪಿ ಕಾಯ್ದೆ ಅಡಿ ಅಂದ್ರೆ ಪಾರದರ್ಶಕ ಕಾಯ್ದೆ ಆ, ಏನು ಅದನ್ನ ವಿನಾಯಿತಿ ಕೊಡ್ಬೇಕು ಅಂತ ಇರ್ಬೋದು, ಮೈಸೂರಿಗೆ ಬರುವಂತ ಪ್ರವಾಸಿಗರಿಗೆ ಆ ಟ್ಯಾಕ್ಸರ್ ಏನು ಎಕ್ಸಾಮ್ಷನ್ ಮಾಡುವಂತದ್ದು ಇರ್ಬೋದು, ಈ ರೀತಿ ಬೇರೆ ಬೇರೆ ಪ್ರಪೋಸಲ್ಗಳು ಸಹ ಇಂದು ಸಭೆಯಲ್ಲಿ ಚರ್ಚೆಗೆ ಬಂದಿದೆ. ಅದರ ಅಂತಿಮವಾಗಿ ಕಾರ್ಯಕಾರಿಣಿ ಸಮಿತಿ ಅದನ್ನ ತ- ತೀರ್ಮಾನ ತೆಗೆದುಕೊಳ್ಳುತ್ತೆ. ಕಳೆದ ಬಾರಿ ಈ ಗೋಲ್ಡನ್ ಪಾಸ್ ವಿತರಣೆಯಲ್ಲಿ ಸಾಕಷ್ಟು ಅವ್ಯವಹಾರ ಆಗಿತ್ತು ಅನ್ನೋ ಕಾರಣಕ್ಕೋಸ್ಕರ ಅದನ್ನ ಪಾರ ಪರಾಮರ್ಶೆ ಮಾಡ್ಲಿಕ್ಕೆ ಮತ್ತು ಸ- ಜಿಲ್ಲಾ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ಇನ್ನು ಸಂಪೂರ್ಣವಾಗಿ ಜವಾಬ್ದಾರಿ ತೆಗೆದುಕೊಂಡು ಆ ಕಾರ್ಡ್ಗಳನ್ನ ದುರುಪಯೋಗ ಇರ್ಬೋದು ಅಥವಾ ಮಾರಾಟ ಮಾಡ್ಕೊಳ್ಳೋದನ್ನ ಯಾವುದೇ ಕಾರಣಕ್ಕೂ ಅವಕಾಶವನ್ನು ಕೊಡಬಾರದು ಅಂತ ಒಂದು ಸೂಚನೆಯನ್ನ ಮುಖ್ಯಮಂತ್ರಿಗಳು ಸಹ ಸಿದ್ದರಾಮಯ್ಯವರು ಇದೇ ಸಂದರ್ಭದಲ್ಲಿ ಕೊಟ್ಟಿದ್ದಾರೆ. ಮತ್ತೆ ಇನ್ನೊಂದು ಅತ್ಯಂತ ಮು- ಮಹತ್ವದ ವಿಷಯ ಅಂದ್ರೆ ಮೈಸೂರಿನ ರಾಜಮಾತೆ ಪ್ರಮೋದದೇವಿ ಒಡೆಯವರು ಈಗ ಸಂಜೆ ಪತ್ರಿಕಾಗೋಷ್ಠಿ ನಡೆಸಿ ಮುಖ್ಯಮಂತ್ರಿ ರಾಜ್ಯ ಸರ್ಕಾರದವರು ಏನು ಮೈಸೂರಿನ ಈ ಒಂದು ಚಾಮುಂಡಿ ಬೆಟ್ಟದ ಆಸ್ತಿಯನ್ನ ಕಬಳಿಸುವಂತ ಅಥವಾ ಕ- ಚಾಮುಂಡಿ ಬೆಟ್ಟ ಬೆಟ್ಟದ ಆಸ್ತಿಯಲ್ಲಿ ನಮ್ಮನ್ನ ರಾಜಮನೆತನದ ಯಾವುದೇ ಅಧಿಕಾರ ಇಲ್ಲ ಅಂತ ಮೊಟಕುಗೊಳಿಸುವಂತ ಪ್ರಯತ್ನ ಮಾಡ್ತಾ ಇದ್ರು. ರಾಜ್ಯ ಸರ್ಕಾರ ಈ ಒಂದು ಆಸ್ತಿಯನ್ನು ನಮ್ಗೆ ಬಿಟ್ಕೊಡಿ ಅಂತ ಒಂದು ಮಾತನ್ನ ಹೇಳಿದ್ರು. ಆ ಒಂದು ಸಂಬಂಧಪಟ್ಟಂತೆ ಮುಖ್ಯಮಂತ್ರಿಗಳು ಸಹ ಸಭೆಯಲ್ಲಿ ಉತ್ತರವನ್ನ ಕೊಟ್ಟಿದ್ದಾರೆ. ಸ- ರಾಜ್ಯ ಸರ್ಕಾರ ಒಂದು ಪ್ರಾಧಿಕಾರದ ವಿಧೇಯಕವನ್ನು ಜಾರಿಗೊಳಿಸಿದ್ದೇವೆ, ಆದ್ರೂ ಹೈಕೋರ್ಟ್ ನಲ್ಲಿ ಅದನ್ನ ಪ್ರಶ್ನೆ ಮಾಡಿ ಅವರು ಸ್ಟೇಯನ್ನ ತೆಗೆದುಕೊಂಡು ಮೈಸೂರು ಮಹಾರಾಜರ ಪರವಾಗಿ ಸ್ಟೇಯನ್ನ ಕೊಡಲಾಗಿದೆ. ಹಾಗಾಗಿ ಕಾನೂನು ತಜ್ಞರ ಚರ್ಚಿಸಿ ಚರ್ಚೆ ನಡೆಸಿ ಆ ಒಂದು ಸ್ಟೇನ ವೆಕೇಟ್ ಅನ್ನು ಮಾಡೋ ಮಾಡುವ ಮೂಲಕ ಆ ಮೈಸೂರು ಚಾಮುಂಡಿ ಬೆಟ್ಟದ ಅಭಿವೃದ್ಧಿ ಪ್ರಾಧಿಕಾರವನ್ನ ರಾಜ್ಯ ಸರ್ಕಾರ ರಚಿಸಲಿಕ್ಕೆ ಅಥವಾ ಅದನ್ನ ಪುನರ ಪುನರ ಪುನರ್ಪಡಿಸಲಿಕ್ಕೆ ಸರ್ಕಾರ ಸಿದ್ಧ ಇದೆ ಅಂತ ಅನ್ನೋ ಸಂದೇಶವನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೊಟ್ಟಿದ್ದಾರೆ. ವಿಶ್ವನಾಥ್.
ಧನ್ಯವಾದ ರಾಜಪ್ಪ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.